ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಮೂವತ್ತ ನಾಲ್ಕನೆಯ ಸಂಧಿಗೆ ಸ್ವಾಗತ. ಶ್ರೀ ಶಂಕರಯತೀಶ್ವರನು ಸಕಲ ಶಿಷ್ಯರಿಂದೊಡಗೂಡಿದವನಾಗಿ ಕೇರಳ ದೇಶದಿಂದ ಪ್ರಯಾಣ ಮಾಡಿ ಅನಂತವಾದ ತೀರ್ಥ ಪ್ರದೇಶಗಳಲ್ಲಿ ಸಂಚರಿಸುತ್ತಾ ಕಾಪಾಲಿಕರ ಪಡೆಯನ್ನು ಗೆದ್ದು ವಿಜಯದಿಂದ ಶೋಭಿಸುತ್ತಿದ್ದುದು. ಕೇಳೈ ಶೌನಕ ಮುನೀಶ್ವರನೇ, ಕೇರಳ ದೇಶಾಧಿಪತಿಯಾದ ರಾಜಶೇಖರನು ಗುರುವರೇಣ್ಯನ ಅಪ್ಪಣೆಯನ್ನು ಪಡೆದು ಹೊರಟು ಹೋದ ತರುವಾಯ ಯತಿಶೇಖರನು ಹಸ್ತಾಮಲಕ ಪ್ರಮುಖರಾದ ಶಿಷ್ಯರನ್ನು ಕರೆದು ಲೋಕದ ಸಮಸ್ತ ಜನರಿಗೂ ಪೂಜ್ಯತಮವಾದ ಅದ್ವೈತ ತತ್ವಾಮೃತವನ್ನು ಬೋಧೆ ಮಾಡಿ ವೇದಾಂತ ಶಾಸ್ತ್ರವನ್ನು ಪ್ರಚಾರ ಮಾಡುವುದಕ್ಕಾಗಿ ಸರ್ವರು ಹೊರಡಬೇಕೆಂದು ಅನುಜ್ಞೆಯಿತ್ತನು. ರಾಮಸೇತು ಪ್ರಾಂತ್ಯದಿಂದ ಶ್ರೇಷ್ಠವಾದ ಹಿಮಾಚಲ ಪರ್ವತ ಪರ್ಯಂತ ವಿಸ್ತಾರಗೊಂಡಿರುವ ಭರತಖಂಡದ ಸಕಲ ಪ್ರದೇಶದಲ್ಲಿಯೂ ಸರ್ವೋತ್ತಮವಾದ ಜೀವೇಶ್ವರೈಕ್ಯ ತತ್ವವನ್ನು ನೆಲೆಗೊಳಿಸುವ ವೇದಾಂತ ಸಾರವನ್ನು ಸ್ವೀಪ್ರೀತಿಯಿಂದ ವಿಶದವಾಗಿ ಬೋಧಿಸಿ ಸಕಲ ಸಜ್ಜನರಿಗೂ ಭೇದಭ್ರಾಂತಿಯನ್ನು ತೊಲಗಿಸಿ ಲೋಕ ಸಂರಕ್ಷಣೆಯನ್ನು ಎಸಗಬೇಕೆಂದು ಕಾಮಾಂತಕನಾದ ಶ್ರೀ ಶಂಕರನು ನೇಮಿಸಲು ಸಕಲರು ಗುರುವಾಜ್ಞೆಯನ್ನು ಭಕ್ತಿಯಿಂದ ಶಿರದಲ್ಲಿ ವಹಿಸಿದರು. ಪದ್ಮಪಾದಾಚಾರ್ಯನು, ಸುರೇಶ್ವರಾಚಾರ್ಯನು, ಹಸ್ತಾಮಲಕಾಚಾರ್ಯನು, ತೋಟಕಾಚಾರ್ಯನು, ಚಿದ್ವಿಲಾಸನು, ಮಹಾಮಹಿಮನಾದ ಜ್ಞಾನಕಂದನು, ವಿಷ್ಣುಗುಪ್ತನು, ಮಹಾತಪಸ್ವಿಯಾದ ಶುದ್ಧಕೀರ್ತಿಯು, ಶ್ರೇಷ್ಠನಾದ ಬ್ರಹ್ಮಪಾದನು ಮತ್ತು ಚಿತ್ಸುಕನು ಇತ್ಯಾದಿ ಅನೇಕ ಶಿಷ್ಯರೆಲ್ಲರೂ ಗುರುವರನೊಡನೆ ವಿಜಯ ಯಾತ್ರೆಗೆ ತೆರಳಲು ಸಂಭ್ರಮದಿಂದ ಅನುವಾದರು. ಚಂದ್ರಮೌಳಿಯಾದ ಪರಶಿವನ ಅಪ್ಪಣೆಯ ಪ್ರಕಾರ ಸುರಾಧೀಶ್ವರನಾದ ಮಹೇಂದ್ರನು ಭೂಲೋಕದಲ್ಲಿ ರಾಜಶ್ರೇಷ್ಠನಾಗಿ ಅವತರಿಸಿದ್ದು, ಮೊದಲು ಷಡಾಂಶನ ಷಡಾನನಾಂಶ ಸಂಭೂತನಾದ ಭಟ್ಟಪಾದಾಚಾರ್ಯನನ್ನು ಗೌರವಿಸಿ ಕರ್ಮಕಾಂಡೋದ್ಧಾರಕ್ಕಾಗಿ ನಾಸ್ತಿಕರಾದ ಜೈನ ಬೌದ್ಧರನ್ನು ನಾಶಗೊಳಿಸಿದ್ದನಷ್ಟೇ. ಇನ್ನು ಜ್ಞಾನಕಾಂಡೋದ್ಧಾರಕ್ಕಾಗಿ ಅವತರಿಸಿರುವ ಶ್ರೀ ಶಂಕರ ರೂಪಿನ ಯತೀಂದ್ರನ ಚರಣಸೇವೆಯನ್ನೆಸಗಿ ತರುವಾಯ ತನ್ನ ಪೂರ್ವದ ಮಹೇಂದ್ರ ಸ್ಥಾನವನ್ನು ನೋಡಬೇಕೆಂದು ನಿಶ್ಚಯಿಸಿ ಜಗದ್ಗುರು ಸನ್ನಿಧಾನಕ್ಕಾಗಿ ನಡೆತಂದನು. ಬಲಾಸುರ ಧ್ವಂಸಕನಾದ ಸುರರಾಜನು ನರರಾಜನಾಗಿ ಸ್ವಕೀಯವಾದ ಚತುರಂಗ ಸೈನ್ಯ ಸಮನ್ವಿತನಾಗಿ ಗುರುವರ ಶ್ರೀ ಶಂಕರ ಪಾದಾರವಿಂದಗಳಿಗೆ ನಮಸ್ಕರಿಸಿ ಕಾಣಿಕೆಗಳನ್ನು ಅರ್ಪಿಸಿ ಸಂತೋಷ ಜಲಧಿಯಲ್ಲಿ ಓಲಾಡಿ ತಾನು ಸೈನ್ಯದೊಡನೆ ಜೊತೆಯಲ್ಲಿ ಬರುವೆನೆಂದು ಗುರುವರನನ್ನು ಪ್ರಾರ್ಥಿಸಿ ಅನುಜ್ಞೆಯನ್ನು ಪಡೆದನು.
ಈ ಪರಿಯಾಗಿ ಸುಧನ್ವನೆಂಬ ಹೆಸರಿನಿಂದ ರಾಜನಾಗಿರುವ ಮಹೇಂದ್ರನು ಸೈನ್ಯ ಸಮೇತನಾಗಿ ಸಂಗಡ ಬರಲು ಗುರುವರ ಶ್ರೀ ಶಂಕರನು ಅಧಿಕ ಸಂತೋಷದಿಂದ ವಿಜಯ ಯಾತ್ರೆಯನ್ನು ತೆರಳಿ ಸಕಲ ಶಿಷ್ಯರಿಂದೊಡಗೂಡಿ ರಾಮೇಶ್ವರ ಕ್ಷೇತ್ರವನ್ನು ಕುರಿತು ಪ್ರಯಾಣ ಮಾಡಿ ಬರುತ್ತಾ ಮಾರ್ಗದಲ್ಲಿ ದೊರೆಯುವ ಅನೇಕವಾದ ಪುಣ್ಯಕ್ಷೇತ್ರಗಳನ್ನು ನಿರೀಕ್ಷಿಸುತ್ತಲಿದ್ದನು. ದಾರಿಯಲ್ಲಿ ಅಲ್ಲಲ್ಲಿಗೆ ದೊರೆಯುವ ಪುಣ್ಯತೀರ್ಥಗಳಲ್ಲಿ ಸ್ನಾನಾದಿಗಳನ್ನು ಎಸಗುತ್ತಲೂ ಅಲ್ಲಲ್ಲಿನ ಸುಜನ ಸಮೂಹಕ್ಕೆ ಸಂಭ್ರಮದಿಂದ ಅದ್ವೈತ ತತ್ವವನ್ನು ಬೋಧಿಸುತ್ತಲೂ ಕುಮತವಾದಿಗಳ ಸಮೂಹವನ್ನು ವಾದದಲ್ಲಿ ಜಯಿಸುತ್ತಲೂ ಯತಿಪುಂಗವನು ಮಧ್ಯಾರ್ಜುನವೆಂಬ ದಿವ್ಯ ಕ್ಷೇತ್ರಕ್ಕಾಗಿ ದಯಮಾಡಿದನು. ಅಲ್ಲಿನ ಪಾವನತರ ಸುತೀರ್ಥದಲ್ಲಿ ಶ್ರೀ ಶಂಕರ ಯತೀಶ್ವರನು ಪರಮಾನಂದದಿಂದ ಸ್ನಾನಾದಿ ವಿದ್ಯುಕ್ತ ಕರ್ಮಗಳನ್ನು ಆಚರಿಸಿದವನಾಗಿ ಪರಮೇಶ್ವರನ ಪಾದಪದ್ಮಗಳನ್ನು ವಿಭವದಿಂದ ಪೂಜಿಸಿ ಪ್ರೇಮದಿಂದ ಅಲ್ಲಿನ ಬ್ರಾಹ್ಮಣ ಸಮೂಹಕ್ಕೆ ಜೀವೇಶ್ವರೈಕ್ಯ ವಿಚಾರವನ್ನು ಬೋಧಿಸಿ ಪಾದ ವಾದಕ್ಕಾಗಿ ಬರುವ ಜನರ ಪೂರ್ವಪಕ್ಷಗಳನ್ನು ಖಂಡಿಸಿ ಅವರ ಸಂಶಯಗಳನ್ನು ನಿವಾರಿಸುತ್ತಾ ಅದ್ವೈತ ಸಿದ್ಧಾಂತವನ್ನು ನೆಲೆಗೊಳಿಸಿದನು. ಆ ಕ್ಷೇತ್ರವಾಸಿಗಳಾದ ಅನೇಕ ಜನ ದ್ವೈತ ಮತವಾದಿಗಳು ಶ್ರೀ ಶಂಕರನಿಂದ ಬೋಧಿಸಲ್ಪಟ್ಟ ವೇದಾಂತ ವಿಚಾರವನ್ನು ಲಾಲಿಸಿ ಸಾಕ್ಷಾತ್ ಪರಶಿವ ಸ್ವರೂಪನಾದ ಯತಿನಾಥನ ಪಾದಕಮಲಗಳನ್ನು ವಿಶ್ವಾಸದಿಂದ ಸೇವಿಸುತ್ತಲಿದ್ದರು. ತಮ್ಮ ಮನಸ್ಸಿನಲ್ಲಿ ಅನುಭವ ರೀತಿಯಿಂದಲೂ ವ್ಯವಹಾರ ರೀತಿಯಿಂದಲೂ ಪರಿಶೀಲಿಸಿದಲ್ಲಿ ಅದ್ವೈತ ಭಾವವು ಹೇಗೆ ನಿಜವಾಗಿ ತೋರುವುದು ಎಂದು ಸಂಶಯ ಪಡುತ್ತಲಿದ್ದರು. ಇವರ ಮನೋಗತವನ್ನು ಸರ್ವಜ್ಞಮೂರ್ತಿಯಾದ ಯತಿಶ್ರೇಷ್ಠನು ಅರಿತವನಾಗಿ ಮಧ್ಯಾರ್ಜುನ ಕ್ಷೇತ್ರದಲ್ಲಿ ನೆಲೆಗೊಂಡಿರುವ ಪರಶಿವ ಮೂರ್ತಿಯನ್ನು ವಿಧಿಪ್ರಕಾರ ಪೂಜಿಸಿ ಭಕ್ತಿ ಭಾವದಿಂದ ಭಜಿಸಿ ನಮಸ್ಕರಿಸಿ ಕೈಮುಗಿದು, ಲೋಕನಾಥನಾದ ಪರಮೇಶ್ವರನೇ, ನೀನು ದಯಾ ಸಮನ್ವಿತನಾಗಿ ನೈಜವಾದ ತತ್ವವಿದ್ಯಾ ವಿಷಯವು ಸಕಲ ಜನಗಳಿಗೂ ವ್ಯಕ್ತವಾಗುವಂತೆ ಹೇಳಿ ದ್ವೈತಿಗಳ ಮನಸ್ಸಿನ ಸಂಶಯಗಳನ್ನು ನಿವಾರಣೆ ಮಾಡಿ ಕಾಪಾಡಬೇಕೆಂದು ವಿನಯದಿಂದ ಬೇಡಿಕೊಂಡನು. ಯತಿಪತಿಯು ಈ ವಿಧವಾಗಿ ಪ್ರಾರ್ಥಿಸುತ್ತಿರಲು ಪಶುಪತಿಯು ಪರಶಿವಲಿಂಗವನ್ನು ಭೇದಿಸಿಕೊಂಡು ಲಿಂಗ ಮಧ್ಯದಿಂದ ಪ್ರಾದುರ್ಭವಿಸಿ ಪಂಚಬ್ರಹ್ಮ ಸ್ವರೂಪಿನಿಂದ ಸಕಲರಿಗೂ ದರ್ಶನವನ್ನು ಕೊಟ್ಟು ಸಮಸ್ತ ಬ್ರಾಹ್ಮಣರು ಲಾಲಿಸುವಂತೆ ಪರಮ ಸಂಪ್ರೀತಿಯಿಂದ ಎಲೈ ಬುದ್ಧಿಶಾಲಿಗಳಾದ ಭಕ್ತರುಗಳಿರ ಲಾಲಿಸಿ ಅದ್ವೈತವು ಸತ್ಯವಾದುದು ಎಂದು ಉಸುರಿದನು. ಹೀಗೆ ಸತ್ಯಮದ್ವೈತಂ ಎಂದು ಮೂರಾವರ್ತಿ ಸಾರಿ ಹೇಳಿ ಬಳಿಕ ಚಂದ್ರಚೂಡನಾದ ಪರಮೇಶ್ವರನು ಮತ್ತೆ ಲಿಂಗದಲ್ಲಿ ಪ್ರವೇಶಿಸಿ ಅದೃಶ್ಯನಾಗಲು ಸಕಲ ಜನರು ಪರಮೇಶನ ವಾಕ್ಯವನ್ನು ಕೇಳಿ ವಿಷಕಂಠನ ಚರಣಕಮಲ ಸಂದರ್ಶನದಿಂದ ಚರಿತಾರ್ಥರಾಗಿ ಮನಸ್ಸಿನ ಸಂಶಯವು ಪರಿಹಾರವಾಗಿ ಪರಮಾನಂದದಿಂದ ಪರಮಾರ್ಥ ಪ್ರದಾಯಕವಾದ ಅದ್ವೈತ ತತ್ವವೇ ನಿಜವಾದುದೆಂದು ನಂಬಿದರು.
ಬಳಿಕ ಯತೀಶ್ವರನು ಸಕಲ ಶಿಷ್ಯರಿಂದೊಡಗೂಡಿ ಮಧ್ಯಾರ್ಜುನ ಕ್ಷೇತ್ರವನ್ನು ಬಿಟ್ಟು ಪ್ರಯಾಣ ಮಾಡಿ ಮುಂದೆ ಮುಂದೆ ದೊರೆಯುವ ಪುಣ್ಯಕ್ಷೇತ್ರಗಳಲ್ಲಿ ಚರಿಸುತ್ತಲಿರಲು ನಿರಂತರ ಗಿರಿಜಾದೇವಿಯನ್ನು ಪೂಜಿಸುತ್ತಾ ಅನ್ಯ ದೇವತೆಗಳನ್ನು ದ್ವೇಷಿಸುತ್ತಲಿರುವ ಬ್ರಾಹ್ಮಣರು ಬಂದು ಯತಿಪತಿಯ ದರ್ಶನವನ್ನು ಪಡೆದು ತಮ್ಮ ಮತಧರ್ಮವನ್ನು ವಿವರಿಸಲು ಶ್ರೀ ಶಂಕರ ಯತೀಶ್ವರನು ಅವರ ಮತವನ್ನು ಖಂಡಿಸಿ, ಎಲೆ ವಿಪ್ರರಿರ, ಆದಿತ್ಯ, ಅಂಬಿಕಾ, ವಿಷ್ಣು, ಗಣನಾಥ, ಮಹೇಶ್ವರ ಎಂಬ ಐದು ದೇವತೆಗಳನ್ನು ಆರಾಧಿಸುವುದು. ಈ ಐದು ದೇವತೆಗಳಲ್ಲಿ ಯಾವ ಒಂದು ದೇವತೆಯನ್ನಾದರೂ ಮುಖ್ಯ ದೇವತೆಯನ್ನಾಗಿ ಪೂಜಿಸುವುದು ಇದು ಸ್ಮೃತಿ ಸಮ್ಮತವಾದುದು ಎಂದು ಬೋಧಿಸಿ ಅವರುಗಳನ್ನು ಪಂಚಾಯತನ ಪೂಜಾ ನಿರತರನ್ನಾಗಿ ಮಾಡಿದನು. ತರುವಾಯ ಲಕ್ಷ್ಮೀ ಪೂಜಾ ನಿರತರಾದ ಬ್ರಾಹ್ಮಣರು ಅಪಾದ ಮಸ್ತಕಕ್ಕೂ ಕುಂಕುಮವನ್ನು ಲೇಪಿಸಿಕೊಂಡು ಬಂದು ಇರಲು ಯತಿಪತಿಯು ಅವರುಗಳಿಗೆ ಅದ್ವೈತ ತತ್ವ ವಿದ್ಯಾಬೋಧೆಯನ್ನು ಮಾಡಿ ಅವರ ಸಂಶಯಗಳನ್ನು ನಿವಾರಣೆ ಮಾಡಲು ಅವರೆಲ್ಲರೂ ಯತಿಪತಿ ಯತಿಪತಿ ಪದಾರವಿಂದಗಳಿಗೆ ಅಭಿನಮಿಸಿ ಶ್ರೀ ಶಂಕರ ಯತೀಶ್ವರನ ಸೇವಕರಾಗಿ ಪರಿಶುದ್ಧವಾದ ಸ್ಮಾರ್ಥ ಮಾರ್ಗವನ್ನು ಅವಲಂಬಿಸಿದರು. ಅನಂತರ ಶಾರದಾರಾಧಕರಾದ ಬ್ರಾಹ್ಮಣರು ಪುಸ್ತಕಾಂಕಿತರಾಗಿ ಬರಲು ಯತಿಕುಲ ಚೂಡಾಮಣಿಯು ಅವರುಗಳಿಗೆ ಸಂಭ್ರಮದಿಂದ ಸಾರವತ್ತರವಾದ ವೇದಾಂತ ಮಹಾಮಹಿಮೆಯನ್ನು ತೋರಿಸಲು ಅವರುಗಳೆಲ್ಲರೂ ವಿಕಾರ ದೂರರಾಗಿ ವೇದಾಚಾರಗಳನ್ನು ಅವಲಂಬಿಸಿ ಶ್ರೀ ಶಂಕರ ಯತಿನಾಥನ ಶಿಷ್ಯ ಸಮೂಹದಲ್ಲಿ ಸೇರಿದರು. ಈ ವಿಧವಾಗಿ ಶಾಕ್ತೇಯರನ್ನು ಗೆದ್ದು ಅವರುಗಳನ್ನು ಪಂಚಾಯತನ ಪೂಜಾರತರನ್ನಾಗಿ ಮಾಡಿ ಮುಂದೆ ಬರುತ್ತಿರಲು ವಾಮಾಚಾರದಿಂದ ದೇವತೆಗಳನ್ನು ಆರಾಧಿಸಿ ಅಭಿಚಾರ ನಿರತರಾದ ಜನರು ಮನ್ಮಥಾಂತಕನಾದ ಯತಿಯ ಸನ್ನಿಧಾನಕ್ಕೆ ಬಂದು ಭ್ರಾಂತಿನಿಂದೊಡಗೂಡಿ ವಾದಕ್ಕೆ ನಿಂತು ಪರಾಜಿತರಾಗಿ ಶ್ರೀ ಶಂಕರ ಗುರುವರ ಪದ ಪಾದಗಳಿಗೆ ನಮಸ್ಕರಿಸಿ ವಾಮಾಚಾರ ಮಾರ್ಗವನ್ನು ತ್ಯಜಿಸಿ ಸಾತ್ವಿಕರಾಗಿ ಶಂಕರ ಶಿಷ್ಯರಾದರು. ಅಲ್ಲಿಂದ ಮುಂದೆ ಶ್ರೀ ಶಂಕರನು ಪ್ರಯಾಣ ಮಾಡಿ ರಾಮೇಶ್ವರ ಕ್ಷೇತ್ರವನ್ನು ಸೇರಿ ರಾಮೇಶ್ವರನಿಗೆ ಗಂಗಾಜಲಾಭಿಷೇಕವನ್ನು ಮಾಡಿ ಅಭಿವಂದಿಸಿ ಅಲ್ಲಿನ ಜನರಿಗೆ ಅದ್ವೈತ ತತ್ವವನ್ನು ಬೋಧಿಸಿ ಬಹುಜನ ಶಿಷ್ಯರಿಂದೊಡಗೂಡಿ ರಾಮನಾಥನನ್ನು ಬೀಳ್ಕೊಂಡು ಪಾಂಡ್ಯ ದೇಶವನ್ನು ಪ್ರವೇಶಿಸಿದನು. ಆ ದೇಶದ ಬ್ರಾಹ್ಮಣ ಸಮೂಹಕ್ಕೆ ತತ್ವೋಪದೇಶವನ್ನು ಮಾಡಿ ವಿಜಯವನ್ನಾರ್ಜಿಸಿ ಯತಿಶೇಖರನು ಮಹದುಲ್ಲಾಸದಿಂದ ಹೊರಟು ಚೋಳ ದೇಶಕ್ಕೆ ಬಂದು ಸರ್ವೋತ್ತಮವಾದ ವೇದಾಂತ ವಾಕ್ಯಗಳನ್ನು ಅಲ್ಲಿನ ಜನರಿಗೆ ಬೋಧಿಸಿ ಚೋಳ ರಾಜ್ಯದಿಂದ ಹೊರಟು ತಮಿಳು ದೇಶಕ್ಕೆ ಬಂದನು. ಆ ದ್ರಾವಿಡ ದೇಶದ ಬ್ರಾಹ್ಮಣರೆಲ್ಲರೂ ಗುರು ಸನ್ನಿಧಾನಕ್ಕೆ ಬಂದು ನಮಸ್ಕರಿಸಲು ಅವರುಗಳಿಗೆ ಪರಶಿವನು ವೇದಾಂತ ತತ್ವವನ್ನು ಬೋಧಿಸಿ ತರುವಾಯ ಕಾಂಚಿ ನಗರಕ್ಕೆ ಬಂದು ಭೀಮೇಶ್ವರಾಭಿಧಾನದ ಪರಶಿವನ ಚರಣಾರವಿಂದವನ್ನು ನಿರ್ವಿಶೇಷವಾದ ಭಕ್ತಿಯಿಂದ ಸೇವಿಸಿ ಅಲ್ಲಿ ಅನ್ಯ ದೇವತಾ ವಿರೋಧಿಗಳಾಗಿ ಶಿವನನ್ನು ಪೂಜಿಸುವ ಶೈವರನ್ನು ಜಯಿಸಿ ಅವರನ್ನು ಸ್ಮಾರ್ಥ ಮಾರ್ಗ ತತ್ಪರರನ್ನಾಗಿ ಮಾಡಿದನು. ಅಲ್ಲಿಂದ ಮುಂದಕ್ಕೆ ಯತಿವರನು ಬರುತ್ತಲಿರಲು ಲಿಂಗಧಾರಿಗಳಾದ ಜನರು ಬಂದು ಶ್ರೀ ಶಂಕರಯತಿಯ ದರ್ಶನವನ್ನು ಪಡೆದು ತಮ್ಮ ಮತದ ಧರ್ಮವನ್ನು ವಿವರಿಸಲು ಯತಿವರನು ತನ್ಮತವಂ ಖಂಡಿಸಿ ಸ್ವಮತವನ್ನು ಪರಮಾನಂದದಿಂದ ಬೋಧಿಸಲು ಅವರುಗಳೆಲ್ಲರೂ ಶಂಕರನಿಗೆ ನಮಸ್ಕರಿಸಿ ಭಗವತ್ಪಾದ ಮುನಿಯ ಶಿಷ್ಯರಾಗಿ ಪರಿಣಮಿಸಿದರು. ಆ ಬಳಿಕ ಶ್ರೀ ಶಂಕರ ಯತೀಶ್ವರನು ಮುಂದಕ್ಕೆ ಪ್ರಯಾಣ ಮಾಡಿ ಅನಂತ ಶಯನಕ್ಕೆ ಬಂದು ಶ್ರೀ ಪದ್ಮನಾಭನಿಗೆ ಶ್ರದ್ಧಾ ಸಮನ್ವಿತನಾಗಿ ನಮಸ್ಕರಿಸಿ ಪೂಜಿಸುತ್ತಲಿದ್ದನು. ಆಗ ಅಲ್ಲಿಗೆ ಆರು ಪಂಗಡದವರಾದ ವೈಷ್ಣವರು ಬಂದು ನಮಸ್ಕರಿಸಿ ತಮ್ಮ ತಮ್ಮ ಮತಧರ್ಮಗಳನ್ನು ವಿವರಿಸಿದರು. ಆ ವೈಷ್ಣವರಲ್ಲಿ ಭಕ್ತರು, ಭಾಗವತರು, ವೈಷ್ಣವರು, ಪಾಂಚರಾತ್ರಿಕರು, ವೈಖಾನಸರು ಮತ್ತು ಕರ್ಮಹೀನರು ಎಂಬ ಆರು ಪಂಗಡಗಳು. ಇವರುಗಳೆಲ್ಲರೂ ತಪ್ತ ಚಕ್ರಾಂಕಿತರು. ಈ ಜನರು ಬಂದು ಯತಿಪುಂಗವನಿಗೆ ನಮಸ್ಕರಿಸಿ ಸ್ತೋತ್ರ ಮಾಡುತ್ತಲಿರಲು ಯತಿವರನು ಅವರನ್ನು ಕಂಡು ಸಂತೋಷಿಸಿದನು. ಈ ಪ್ರಕಾರವಾಗಿ ಖ್ಯಾತರಾಗಿರುವ ಆರು ವಿಧದ ವೈಷ್ಣವರ ಪಂಗಡವನ್ನು ಶಂಕರ ಯತೀಶ್ವರನು ಕಂಡು ಅತ್ಯಂತ ಸಂತೋಷದಿಂದ ಅವರುಗಳಿಗೆ ಜೀವೇಶ್ವರೈಕ್ಯ ತತ್ವ ತತ್ವವನ್ನು ಬೋಧಿಸಿ ಅವರುಗಳನ್ನು ಪರಿಶುದ್ಧ ಮನಸ್ಕರನ್ನಾಗಿ ಮಾಡಲು ಸಕಲ ವೈಷ್ಣವರು ಯತಿಪುಂಗವನಿಗೆ ಎರಗಿ ಭ್ರಾಂತಿಯನ್ನು ತೊರೆದು ಪಂಚಾಯತನ ಪೂಜಾ ನಿರತರಾಗಿ ಶ್ರೀ ಶಂಕರ ಶಿಷ್ಯರ ಪಂಗಡಕ್ಕೆ ಸೇರಿ ಹೋದರು. ಯತಿ ಚಕ್ರವರ್ತಿಯು ತರುವಾಯ ಅನಂತಶಯನ ಪ್ರಾಂತ್ಯವನ್ನು ಬಿಟ್ಟು ಪ್ರಯಾಣ ಮಾಡಿ ಸಂಭ್ರಮದಿಂದ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರವನ್ನು ಸೇರಿ ಅಲ್ಲಿ ರಂಜಿಸುವ ಕುಮಾರಧಾರಾ ತೀರ್ಥದಲ್ಲಿ ಸ್ನಾನವನ್ನು ಆಚರಿಸಿ ಸಕಲ ಶಿಷ್ಯರಿಂದೊಡಗೂಡಿ ಶಂಭುಕುಮಾರನಾದ ಷಣ್ಮುಖ ಸುಬ್ರಹ್ಮಣ್ಯನ ಸಂದರ್ಶ ದರ್ಶನವನ್ನು ಪಡೆದು ಸಕಲ ಜನಸಮೂಹಕ್ಕೂ ಅಪಾರ ಸಂತೋಷವನ್ನು ಉಂಟು ಮಾಡುತ್ತಲಿದ್ದನು. ಈ ಸಮಯದಲ್ಲಿ ಯತಿಕುಲ ಚಕ್ರವರ್ತಿಯ ಸನ್ನಿಧಿಗೆ ಬ್ರಹ್ಮಮತದವರು ಬಂದು ನಮಸ್ಕರಿಸಿ ಕೈಮುಗಿದು ಭಕ್ತಿಭಾವದಿಂದೊಡಗೂಡಿ ವಿನಯೋಪೇತರಾಗಿ, ನಾವುಗಳೆಲ್ಲರೂ ಬ್ರಹ್ಮಕುಲೋತ್ಪನ್ನರು, ಅನಂತವಾದ ಶ್ರುತಿಗಳಿಂದ ನಿರಂತರ ಸ್ತುತ್ಯನಾದವನಾಗಿಯೂ ಸೃಷ್ಟಿಕರ್ತನಾಗಿಯೂ ಇರುವ ಚತುರ್ಮುಖ ಬ್ರಹ್ಮನನ್ನು ಆರಾಧಿಸುತ್ತಲಿರುವೆವೆಂದು ವಿಜ್ಞಾಪಿಸಿದರು. ಬ್ರಹ್ಮವಂಶೋತ್ಪನ್ನರು ಆಡಿದ ಮಾತುಗಳನ್ನು ಬ್ರಹ್ಮವಿದನಾದ ಯತಿಕುಲೇಶ್ವರನು ಕೇಳಿ, ಎಲೈ ಬ್ರಾಹ್ಮಣುಗಳ ಬ್ರಾಹ್ಮಣರುಗಳಿರ, ಸಚ್ಚಿದಾನಂದ ಸ್ವರೂಪನಾದ ನಿರಂಜನ ಬ್ರಹ್ಮನನ್ನು ಭಾವಿಸುತ್ತಾ ಪುನರಾವರ್ತಿರಹಿತವಾದ ಶಾಶ್ವತ ಮೋಕ್ಷವನ್ನು ಪಡೆಯುವುದನ್ನು ಬಿಟ್ಟು ಬ್ರಹ್ಮನನ್ನು ಭಜಿಸಿದರೆ ಬ್ರಾಹ್ಮಣನಿಗೆ ಶುದ್ಧ ಬ್ರಹ್ಮ ಪದವಿಯು ಬರುವುದೇ? ಸಕಲ ಚರಾಚರ ಭರಿತವಾಗಿರುವ ಬ್ರಹ್ಮವಸ್ತುವೇ ನಾನು ವಿನಃ ಬೇರೆಯಲ್ಲವೆಂದು ತಿಳಿದವನಿಗೆ ಮೋಕ್ಷವು ಹಸ್ತಗತವಾಗಿರುವುದು ಎಂದು ಬೋಧಿಸಿದನು. ಈ ಪರಿಯಾಗಿ ಗುರುವರೇಣ್ಯನು ಬೋಧಿಸಿದುದನ್ನು ಆ ಬ್ರಾಹ್ಮಣರು ಲಾಲಿಸಿ ಜೀವೇಶ್ವರೈಕ್ಯವನ್ನು ತಿಳಿದು ಸಮ್ಮತಿಸಿ ಮನಸ್ಸಿನಲ್ಲಿ ಅತ್ಯಂತವಾದ ಆನಂದವನ್ನು ಹೊಂದಿ ಯತಿಶೇಖರನಿಗೆ ವಿನಯದಿಂದ ನಮಸ್ಕರಿಸಿ ಸರ್ವೋತ್ತಮವಾದ ವೇದಾಂತ ಮತವೇ ಘನತರವಾದುದೆಂದು ತಿಳಿದು ಅದ್ವೈತ ಮತಾವಲಂಬಿಗಳಾಗಿ ಶ್ರೀ ಶಂಕರಾಚಾರ್ಯ ಶಿಷ್ಯವರ್ಗಕ್ಕೆ ಸೇರಿದರು. ತರುವಾಯ ಅಗ್ನಿಯನ್ನು ಪರದೈವವೆಂದು ಭಾವಿಸಿ ಪೂಜಿಸುವ ಅಗ್ನಿಮತದ ಬ್ರಾಹ್ಮಣರು ಬಂದು ಯತಿಕುಲ ಪಂಚಾನನನ ಪರಪಾವನ ಪಾದಕಮಲಗಳಿಗೆ ಅಭಿನಮಿಸಿ ಆ ಮಹಾತ್ಮನಿಂದ ನಿರ್ಮಲತರವಾದ ಅದ್ವೈತ ತತ್ವಾಮೃತಸಾರವನ್ನು ತಿಳಿದು ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಶಿಷ್ಯವರ್ಗಕ್ಕೆ ಸೇರಿ ಧನ್ಯರಾಗಲು ಅನಂತರ ಭಾಸ್ಕರ ಮತಾನುಯಾಯಿಗಳು ಯತಿವರೇಣ್ಯನ ಸನ್ನಿಧಾನವನ್ನೈದಿದರು. ಇವರುಗಳು ಬಂದು ಗುರುಪಾದಾರವಿಂದಗಳಿಗೆ ಅಭಿನಮಿಸಿ ಲೋಕದಲ್ಲಿ ಮಾರ್ತಾಂಡನೇ ಪ್ರತ್ಯಕ್ಷ ದೈವವಾದುದರಿಂದ ತಾವುಗಳು ನಿರಂತರವಾಗಿ ಪ್ರಭಾಕರನನ್ನು ಆರಾಧಿಸುತ್ತಲಿರುವೆವೆಂದು, ಭಗವಾನ್ ಭಾಸ್ಕರ ದೇವನಿಗಿಂತ ಅಧಿಕರಾದವರು ಇಲ್ಲವೆಂದು ವಿಜ್ಞಾಪಿಸಲು ಶ್ರೀ ಶಂಕರ ಗುರುದೇವನು ನಸುನಗೆಯಿಂದೊಡಗೂಡಿ ಅವರುಗಳಿಗೆ ದಯೆಯಿಂದ ಪಂಚಾಯತನ ಪೂಜಾ ವಿಧಿಯನ್ನು ತಿಳಿಸಿ ಅದ್ವೈತಾಮೃತವನ್ನು ಬೋಧಿಸಿದನು. ತರುವಾಯ ಭಾಸ್ಕರ ಮತದವರು ಅದ್ವೈತ ಮಾರ್ಗಾವಲಂಬಿಗಳಾಗಲು ಗುರುದೇವನು ಮುಂದೆ ಪ್ರಯಾಣವನ್ನು ಬೆಳೆಸಿ ಪರಮ ಪಾವನವಾದ ವಿಘ್ನೇಶ್ವರಾಶ್ರಮವನ್ನು ಸೇರಿ ಅಲ್ಲಿ ಪ್ರವಹಿಸುತ್ತಲಿರುವ ದಿವ್ಯವಾದ ಕೌಮುದಿ ನದಿಯಲ್ಲಿ ಸಂಪ್ರೀತಿಯಿಂದ ಸ್ನಾನವನ್ನು ಆಚರಿಸಿ ಸಕಲ ಭುವನ ವಂದಿತನಾದ ಗಣಾಧಿಪನನ್ನು ಭಕ್ತಿಯಿಂದ ಪೂಜಿಸಿದನು. ಆ ಕ್ಷೇತ್ರವಾಸಿಗಳಾದ ಗಾಣಪತ್ಯ ಮತದವರು ಸುಸಂಭ್ರಮದಿಂದ ಬಂದು ಯತಿವರ ಪಾದಾಂಬುಜಕ್ಕೆರಗಿ ತಮ್ಮ ಮತವಿಚಾರವನ್ನು ವಿವರಿಸಲು ಮನ್ಮಥಾಂತಕನು ಅವರುಗಳನ್ನು ಚರ್ಚೆಗಾಸ್ಪದವಿಲ್ಲದಂತೆ ಪರಾಜಿತರನ್ನಾಗಿ ಮಾಡಿ ಸರ್ವೋತ್ತಮವಾದ ಅದ್ವೈತ ವೇದಾಂತ ತತ್ವವನ್ನು ಕರುಣಿಸಿದನು. ಶ್ರೀ ಶಂಕರನು ಅಲ್ಲಿಂದ ಹೊರಟು ಮತ್ತೆ ಕಾಂಚೀಪುರವನ್ನು ಸೇರಿ ಅತ್ಯಂತ ಭಕ್ತಿಭಾವದಿಂದ ವರದರಾಜೇಶ್ವರನನ್ನು ಪೂಜಿಸಿ ಅಲ್ಲಿ ದೇವತಾರಾಧನೆಗೆ ಯೋಗ್ಯರಾದ ವಿಪ್ರರನ್ನು ನಿಯಮಿಸಿ ಆ ಪ್ರದೇಶಕ್ಕೆ ವಿಷ್ಣು ಕಂಚಿ ಎಂದು ಹೆಸರಿಟ್ಟನು. ಆ ಬಳಿಕ ಯತಿಕುಲ ಶ್ರೇಷ್ಠನು ಅಲ್ಲಿಂದ ಪ್ರಯಾಣ ಮಾಡಿ ಜಗನ್ಮಾತೆಯಾದ ಕಾಮಾಕ್ಷಿ ದೇವಿಯ ಸನ್ನಿಧಾನವನ್ನು ಸೇರಿ ಸರ್ವಮಂಗಳೆಯನ್ನು ಆರಾಧಿಸಿ ದೇವಿಯ ಸಮ್ಮುಖದಲ್ಲಿ ಶ್ರೀಚಕ್ರವನ್ನು ಸ್ಥಾಪಿಸಿ ಏಕಾಮ್ರೇಶ್ವರಾಭಿಧಾನದಿಂದೆಸಗಿದ್ವ ಏಕಾಮ್ರೇಶ್ವರಾಭಿಧಾನದಿಂದೆಸೆವ ಪರಶಿವ ಲಿಂಗ ಸಂಸ್ಥಾಪನೆಯನ್ನು ಮಾಡಿ ಆ ಸ್ಥಳವನ್ನು ಶಿವಕಂಚಿ ಎಂದು ಪ್ರಸಿದ್ಧಿಗೊಳಿಸಿದನು.
ಇಲ್ಲಿನ ದೇವಾಲಯದಲ್ಲಿ ನಡೆಯುತ್ತಲಿದ್ದ ತಾಂತ್ರಿಕಾಗಮದ ಪೂಜಾ ವಿಧಾನವನ್ನು ನಿಲ್ಲಿಸಿ ವೇದೋಕ್ತ ವಿಧಾನದಿಂದ ಆರಾಧನೆಯು ನಡೆಯುವಂತೆ ನಿಯಮಿಸಿದನು. ಅಲ್ಲಿ ಒದಗಿ ಬಂದ ದುರ್ಮತಗಳನೇಕವನ್ನು ಖಂಡಿಸಿ ಸಂಭ್ರಮಾಯ ಚಿತ್ತನಾಗಿ ಕಾಂಚಿ ಕ್ಷೇತ್ರದಲ್ಲಿರಲು ಅನೇಕ ದೇಶಗಳಿಂದ ಯತಿಪುಂಗವ ಪಾದ ಪಯೋಜ ದ್ವಂದ್ವ ದರ್ಶನಾಪೇಕ್ಷೆಯಿಂದ ಬ್ರಾಹ್ಮಣರು ಬಂದು ಸೇರುತ್ತಲಿದ್ದರು. ಕಾಂಚಿ ಪಟ್ಟಣದ ಸುತ್ತಮುತ್ತಲಿರುವ ಬ್ರಾಹ್ಮಣಾದಿ ಸಮಸ್ತರೂ ಬಂದು ಗುರುನಾಥನ ಪಾದಪದ್ಮಗಳನ್ನು ಸೇವಿಸುತ್ತಿರಲು ತಾಮ್ರಪರ್ಣಿ ನದೀ ತೀರವಾಸಿಗಳು ಬಂದು ಗುರುಸನ್ನಿಧಿಯನ್ನು ಸೇರಿದರು. ಶ್ರೀ ಶಂಕರ ಯತೀಶ್ವರನು ಪ್ರೇಮದಿಂದ ಅವರುಗಳೆಲ್ಲರಿಗೂ ನಿಜ ಪಾದಾರವಿಂದ ಸಂದರ್ಶನೋತ್ಸವವನ್ನಿತ್ತು ಅದ್ವೈತ ತತ್ವಾಮೃತವನ್ನು ಬೋಧಿಸುತ್ತಲಿದ್ದನು. ತರುವಾಯ ಆಂಧ್ರ ದೇಶದಿಂದ ಅನೇಕ ಜನ ಬ್ರಾಹ್ಮಣ ಶ್ರೇಷ್ಠರು ಬಂದು ಗುರು ಸಂದರ್ಶನವನ್ನು ಪಡೆದು ಅತಿಶಯ ಭಕ್ತಿಭಾವದಿಂದ ಸೇವಿಸುತ್ತಲಿದ್ದರು. ಶ್ರೀ ಭಗವತ್ಪಾದ ಮುನಿಯು ಅವರುಗಳನ್ನು ವಿಶೇಷವಾದ ಕೃಪೆಯಿಂದ ಅನುಗ್ರಹಿಸಿ ಸಕಲ ಜನ ಸಮನ್ವಿತನಾಗಿ ಅಲ್ಲಿಂದ ಹೊರಟು ವೃಷಭಾದ್ರಿಯಂತಲೂ ಅಂಜನ ಪರ್ವತವೆಂತಲೂ ಶೇಷಾಚಲವೆಂತಲೂ ಮತ್ತು ವೆಂಕಟಾಚಲವೆಂತಲೂ ಸುಪ್ರಸಿದ್ಧಿಯನ್ನು ತಳೆದಿರುವ ಪರ್ವತ ಪ್ರದೇಶಕ್ಕಾಗಿ ದಯಗೈದನು. ಶ್ರೇಷ್ಠವಾದ ಆ ಗಿರಿಯಲ್ಲಿ ಭಕ್ತಾನುಗ್ರಹಾರ್ಥವಾಗಿ ನೆಲೆಸಿರುವ ವರಪ್ರದಾಯಕನಾದ ವೆಂಕಟಾಚಲಪತಿಯ ವೆಂಕಟಾಚಲಪತಿಯ ಶ್ರೀಪತಿಯನ್ನು ವಿಧಿಪೂರ್ವಕವಾಗಿ ಆರಾಧಿಸಿ ಅಭಿವಂದಿಸಿ ಬಳಿಕ ಶಿಷ್ಯಕೋಟಿ ಸಮನ್ವಿತನಾಗಿ ಅಲ್ಲಿಂದ ಹೊರಟು ಸಂತೋಷದಿಂದ ವಿದರ್ಭ ದೇಶವನ್ನು ಕುರಿತು ನಡೆತಂದನು. ತದ್ದೇಶವಾಸಿಗಳಾದ ಕೃತಕೇಶರೆಂಬ ಮದಾಂಧರಾದ ಭೈರವ ಮತದವರನ್ನು ಶ್ರೀ ಶಂಕರ ಯತಿಪನ ಶಿಷ್ಯ ಸಮೂಹದವರು ಜಯಿಸಲು ಕೃತಕೇಶರೆಲ್ಲರೂ ಶಂಕರ ಯತಿಯ ಶಿಷ್ಯವರ್ಗಕ್ಕೆ ಸೇರಿದವರಾದರು. ತರುವಾಯ ಆ ಕೃತಕೇಶದ ಯಜಮಾನರು ತನ್ನ ಪಡೆಯವರೆಲ್ಲರೂ ಶ್ರೀ ಶಂಕರಾಚಾರ್ಯ ಶಿಷ್ಯರಾದ ಪದ್ಮಪಾದಾದಿಗಳಿಂದ ಪರಾಜಿತರಾದರೆಂಬ ವಿಷಯವನ್ನು ತಿಳಿದು ಶಂಕರ ಗುರುವರ ಮಹಿಮೆಯನ್ನರಿತು ಒಡನೆಯೇ ಬಂದು ಗುರುಪಾದ ಪದ್ಮಗಳಿಗೆ ಅಭಿನಮಿಸಿ ಯತಿವರೇಣ್ಯನ ಪರಮಾನುಗ್ರಹಕ್ಕೆ ಪಾತ್ರನಾಗಿ ಜಗದ್ಗುರುವಿನಿಂದ ಅದ್ವೈತ ತತ್ವವನ್ನು ತಿಳಿದು ಗುರು ಕಟಾಕ್ಷದಿಂದ ಕೃತಾರ್ಥನಾದನು. ತರುವಾಯ ಶ್ರೀ ಶಂಕರನು ವಿದರ್ಭ ದೇಶದಿಂದ ಪ್ರಯಾಣ ಮಾಡಿ ಮುಂದೆ ಕರ್ನಾಟಕ ದೇಶವನ್ನು ಕುರಿತು ಹೊರಡಲು ಉದ್ಯುಕ್ತನಾಗಲು ಇದನ್ನು ಕಂಡು ವಿದರ್ಭ ದೇಶಾಧಿಪನು ಗುರುವರನಿಗೆ ನಮಸ್ಕರಿಸಿ ಕೃತಾಂಜಲಿ ಬದ್ಧನಾಗಿ, ಮಹಾತ್ಮನಾದ ಗುರುವರನೇ, ಪ್ರಕೃತ ಕರ್ನಾಟಕ ದೇಶವು ಕಠಿಣ ಹೃದಯರು ನೀಚಾಚರ ನೀಚಾಚಾರ ಪರರು ಆದ ಕಾಪಾಲಿಕರ ಸಮೂಹದಿಂದ ತುಂಬಿರುವುದಾಗಿ ತಮ್ಮಂತಹ ಸರಳ ಹೃದಯದವರಿಗೆ ಆ ದೇಶವು ಪ್ರವೇಶಕ್ಕೆ ಅರ್ಹವಲ್ಲವೋ ಎಂದು ವಿಜ್ಞಾಪಿಸಿದನು. ಈ ಮಾತುಗಳನ್ನು ಸೈನ್ಯ ಸಮೇತನಾಗಿ ಗುರುವರನ ಜೊತೆಯಲ್ಲಿ ಸೇವಿಸುತ್ತಾ ಬರುತ್ತಿರುವ ಸುರಾಪಾಂಶ ಸಂಭೂತನಾದ ಸುಧನ್ವ ಮಹಾರಾಜನು ಲಾಲಿಸಿ ಎದ್ದು ನಿಂತು ಶಂಕರಯತಿಗೆ ನಮಸ್ಕರಿಸಿ ತನ್ನ ಖಡ್ಗವನ್ನು ಒರೆಯಿಂದೆಳೆದು ಝಳಪಿಸುತ್ತಾ, ಮಹಾನುಭಾವನೆ, ನಿನ್ನ ಚರಣ ಸೇವಕನಾದ ನಾನು ಪರಿವಾರ ಸಮೇತನಾಗಿ ಜೊತೆಯಲ್ಲಿರಲು ದುರುಳರಾದ ಕಾಪಾಲಿಕರಿಗಾಗಿ ಅಂಜುವುದೇ ಎಂದು ವಿನಯ ವಚನಗಳಿಂದ ವಿಜ್ಞಾಪಿಸಿದನು. ಜಗದಾರಾಧ್ಯನಾದ ಗುರುವರನೇ, ಭವದೀಯ ಕೃಪಾ ಕಟಾಕ್ಷವು ನನಗೆ ವಜ್ರಪಂಜರವಾಗಿ ಸಂರಕ್ಷಿಸುತ್ತಲಿರುವುದರಿಂದ ನಾನು ನೀಚರಾದ ಕಾಪಾಲಿಕರ ಪಂಗಡವನ್ನು ನಿಮಿಷ ಮಾತ್ರದಲ್ಲಿ ತುಂಡು ಮಾಡಿ ಉರುಳಿಸುವೆನು. ತಾವು ದುಷ್ಟರನ್ನು ನಾಶಗೊಳಿಸಿ ಭೂಲೋಕದಲ್ಲಿ ಅದ್ವೈತ ತತ್ವಾಮೃತವನ್ನು ವಿಸ್ತಾರಗೊಳಿಸಿ ವೇದಮತವನ್ನು ಧರ್ಮವನ್ನು ನಿರಾತಂಕವಾಗಿ ಸಂರಕ್ಷಿಸಬೇಕೆಂದು ಸುಧನ್ವರಾಜನು ವಿನಯೋಪೇತನಾಗಿ ಬೇಡಿಕೊಂಡನು. ಸುಧನ್ವರಾಜನು ಹೇಳಿದಂತೆ ಮಾಡುವುದು ಯುಕ್ತವಾಗಿರುವುದೆಂದು ಸುರೇಶ್ವರಾದಿ ಸಕಲ ಶಿಷ್ಯರು ಒಪ್ಪಿದರು. ತರುವಾಯ ಮನ್ಮಥಾಂತಕನಾದ ಶ್ರೀ ಶಂಕರ ಯತಿಪತಿಯು ಅಧಿಕ ಸಂತೋಷದಿಂದ ಸೈನ್ಯ ಸಮನ್ವಿತನಾಗಿ ಶಚೀಪತಿಯಾದ ದೇವಚೂಡಾಮಣಿಯು ಸುಧನ್ವ ನಾಮದಿಂದ ಜೊತೆಯಲ್ಲಿ ಬರುತ್ತಲಿರಲು ಬಹುಜನ ಬ್ರಾಹ್ಮಣರ ಸಮೂಹದಿಂದೊಡಗೂಡಿ ವಿದರ್ಭ ದೇಶವನ್ನು ಬಿಟ್ಟು ಕರ್ನಾಟಕ ದೇಶವನ್ನು ಕುರಿತು ಕ್ಷಿಪ್ರವಾಗಿ ಪ್ರಯಾಣ ಮಾಡಿದನು. ಯತಿಕುಲಾಗ್ರಣಿಯಾದ ಶ್ರೀ ಶಂಕರನು ಈ ಪರಿಯಾಗಿ ವಿಭವದಿಂದ ಕರ್ನಾಟಕ ದೇಶದಲ್ಲಿ ಬರುತ್ತಲಿರಲು ಕಪ್ಪು ಬಣ್ಣದ ದೇಹದಿಂದೊಡಗೂಡಿದವನಾಗಿಯೂ ಕೆಂಪು ಬಣ್ಣದಿಂದ ಭಯಂಕರವಾಗಿಯೂ ತೋರುವ ಕಣ್ಣುಗಳಿಂದ ಯುಕ್ತನಾಗಿಯೂ ಶವಭಸ್ಮವನ್ನು ದೇಹಕ್ಕೆ ಬಳಿದುಕೊಂಡವನಾಗಿಯೂ ಇರುವ ಕಠಿಣ ಹೃದಯನಾದ ಕಾಪಾಲಿಕರ ಪಡೆಯ ಯಜಮಾನನಾದ ಕ್ರಕಚನೆಂಬುವನು ತನ್ನ ಕೈಯಲ್ಲಿ ಅದ್ಭುತವಾದ ಶೂಲವನ್ನೆತ್ತಿ ಹಿಡಿದು ತನ್ನಂತೆಯೇ ವಿಕೃತವಾದ ರೂಪಿನಿಂದೊಡಗೂಡಿದ ತನ್ನ ಪರಿವಾರದಿಂದೊಡಗೂಡಿ ಬಂದನು. ಈ ವಿಧವಾಗಿ ಕ್ರಕಚನು ಸಪರಿವಾರನಾಗಿ ಕ್ರೋಧಾವೇಶದಿಂದ ಹುಬ್ಬುಗಳನ್ನು ಬಿಗಿದುಕೊಂಡು ತನ್ನ ಹಸ್ತದಲ್ಲಿ ಶೂಲವನ್ನು ಮತ್ತೊಂದು ಹಸ್ತದಲ್ಲಿ ಮನುಷ್ಯನ ತಲೆಯ ಬುರುಡೆಯನ್ನು ಧರಿಸಿ ಅದ್ಭುತಾಕಾರವಾಗಿ ನಿಷ್ಕಪಟಿಗಳಾಗಿಯೂ ನಿಷ್ಕಲ್ಮಶವಾದ ಅಂತಃಕರಣವುಳ್ಳವರಾಗಿಯೂ ಇರುವ ಸುಜನರಿಗೆ ಬಾಧಕವನ್ನು ಉಂಟು ಮಾಡುವೆನೆಂಬ ದುಸ್ವಭಾವದಿಂದ ರಾಕ್ಷಸನಂತೆ ಇದಿರಾಗಿ ಬಂದನು. ಈ ವಿಧವಾಗಿ ದುರುಳನಾದ ಕ್ರಕಚನು ಬಂದು ಯತಿಗಳ ಪಂಗಡವನ್ನು ಕಂಡು ಸಮ್ಮುಖದಲ್ಲಿ ನಿಂತವನಾಗಿ ಕೈಯಲ್ಲಿರುವ ಶೂಲವನ್ನು ಗಿರಗಿರನೆ ಭಯದಿಂದ ತಿರುಗಿಸುತ್ತಾ ಪದೇ ಪದೇ ಬರಸಿಡಿಲಿನಂತೆ ಗರ್ಜಿಸುತ್ತಾ ಶ್ರೀ ಶಂಕರ ಶಿಷ್ಯ ಸಮೂಹವನ್ನು ನೋಡಿ, ಎಲೆ ಯತಿಗಳಿರ, ನೀವುಗಳು ಬಂದುದು ಬಹಳ ಒಳ್ಳೆಯದಾಯಿತು. ನಿಮ್ಮೆಲ್ಲರನ್ನೂ ನಿರ್ಬಂಧದಿಂದ ಬಿಗಿದು ಎಳೆದೊಯ್ದು ಈ ದಿನವೇ ನನ್ನ ಆರಾಧ್ಯ ದೇವನಾದ ಕಾಪಾಲಿ ಭೈರವನಿಗೆ ನರಬಲಿಗಳನ್ನು ಕೊಡುವೆನು ಎಂದು ಆರ್ಭಟಿಸುತ್ತಲಿದ್ದನು. ಕ್ಷಣೇ ಕ್ಷಣೇ ಹೀಗೆ ಆರ್ಭಟಿಸುತ್ತಾ ಆ ಪಾಪಿಯು ಕಣ್ಣುಗಳಲ್ಲಿ ಕೋಪಾತಿರೇಕದಿಂದ ಕೆಂಡಗಳು ಉದುರುತ್ತಲಿರಲು ತನ್ನ ಪರಿವಾರದವರನ್ನು ಕರೆದು ಈ ಬ್ರಾಹ್ಮಣರನ್ನೆಲ್ಲರನ್ನೂ ಈಗಲೇ ಸಂಹರಿಸಿರೆಂದು ಅಪ್ಪಣೆಯನ್ನೀಯಲು ಆ ದುರುಳರೆಲ್ಲರೂ ಶೂಲಗಳನ್ನು ಧರಿಸಿ ವಿಪ್ರ ಸಮೂಹವನ್ನು ಇರಿದು ಕೊಲ್ಲುತ್ತಲಿದ್ದರು. ಹೀಗಿರಲು ಈ ಗಲಭೆಯನ್ನು ಸುಧನ್ವ ಮಹಾರಾಜನು ನೋಡಿ ಅತ್ಯಂತ ಕೋಪವನ್ನು ತಾಳಿದನು. ನಿರಪರಾಧಿಗಳು ನಿರಾಯುಧರು ಆದ ದ್ವಿಜರನ್ನು ನಿಷ್ಕಾರಣವಾಗಿ ಕೊಲ್ಲುತ್ತಲಿರುವ ಕಾಪಾಲಿಕರನ್ನು ಕಂಡು ಕೋಪಾವೇಶದಿಂದ ತನ್ನ ಕಣ್ಣುಗಳು ಕೆಂಡದಂತೆ ಕೆಂಪಾಗುತ್ತಲಿರಲು ಸುಧನ್ವನು ಈ ದುಷ್ಟರಾದ ಕಾಪಾಲಿಕರನ್ನು ಧ್ವಂಸ ಮಾಡುವುದೆಂದು ತನ್ನ ಸೇನಾ ಜನಗಳಿಗೆ ಆಜ್ಞೆಯನ್ನಿತ್ತು. ರಾಕ್ಷಸ ಪಡೆಗೆ ಸುರಪತಿಯು ಕೆರಳಿದಂತೆ ಕೋಪಗೊಂಡು ತನ್ನ ಧನುವನ್ನು ತೆಗೆದು ನಾರಿಯನ್ನು ಬಿಗಿದು ಠೇಂಕಾರದಿಂದ ದಿಕ್ ಸಮೂಹವನ್ನು ಭೇದಿಸುತ್ತಾ ಬಾಣಗಳನ್ನು ಸೆಳೆದು ತಂಡ ತಂಡವಾಗಿ ಪ್ರಯೋಗಿಸುತ್ತಾ ಕಾಪಾಲಿಕರ ದೇಹವನ್ನು ತುಂಡು ತುಂಡಾಗಿ ಉರುಳಿಸುತ್ತಲಿದ್ದನು. ಈ ವಿಧವಾಗಿ ಕಾಪಾಲಿಕರ ಪಡೆಯನ್ನು ಒಂದು ಕಡೆಯಲ್ಲಿ ರಾಜೇಂದ್ರನಾದ ಸುಧನ್ವನು ಕೊಲ್ಲುತ್ತಲೂ ಮತ್ತೊಂದು ಕಡೆಯಲ್ಲಿ ಆತನ ಸೇನಾ ಜನಗಳು ಕಡಿದು ಉರುಳಿಸುತ್ತಲೂ ಇರುವುದನ್ನು ನೋಡಿ ಮಂದ ಬುದ್ಧಿಯುಳ್ಳವನಾದ ಕ್ರಕಚನು ತನ್ನ ಪಡೆಯ ನಷ್ಟದಿಂದ ಅತ್ಯಂತ ಕೋಪವನ್ನು ತಳೆದು ಸಾಕ್ಷಾತ್ ಚಂದ್ರಚೂಡನಾದ ಯತಿವರ ಶ್ರೀ ಶಂಕರನ ಎದಿರಾಗಿ ಬಂದು ನಿಂತು ಈ ಪರಿಯಾಗಿ ಗರ್ಜಿಸಿ ಮಾತನಾಡುತ್ತಲಿದ್ದನು. ಕುತ್ಸಿತವಾದ ಮತಕ್ಕೆ ಆಶ್ರಯನಾದ ಎಲವೋ ಮುಂಡಿಯೇ, ನೀನು ನನ್ನ ಮಹಿಮೆಯನ್ನು ತಿಳಿಯದಿರುವೆ. ಈಗಲೇ ನಿನಗೆ ಅಸಾಧಾರಣವಾದ ಕಾಪಾಲಿಕರ ಅದ್ಭುತವಾದ ಶಕ್ತಿಯನ್ನು ತೋರ್ಪಡಿಸುವೆನು, ನೋಡುತ್ತಲಿರು ಎಂದು ಹೇಳಿ ಪರಮ ಪಾಪ ಪಂಕ್ ಪಂಕಿತ ಚಿತ್ತನಾದ ಆ ಕಾಪಾಲಿಕಾಧಮನು ಮದ್ಯಪೂರಿತವಾದ ನರಶಿರದೋಡನ್ನು ಕೈಯಲ್ಲಿ ಧರಿಸಿ ಅಲ್ಲಿಯೇ ನೆಲದ ಮೇಲೆ ಕುಳಿತು ವಾಮಾಚಾರ ತತ್ಪರನಾಗಿ ಕಾಪಾಲಿ ಭೈರವನನ್ನು ಧ್ಯಾನ ಮಾಡುತ್ತಲಿದ್ದನು. ಕ್ರಕಚನು ತನ್ನ ಎಡದ ಕೈಯಲ್ಲಿ ಮದ್ಯದ ಪಾತ್ರೆಯನ್ನು ಪಿಡಿದು ಕಣ್ಣುಗಳನ್ನು ಮುಚ್ಚಿಕೊಂಡು ಭೈರವನನ್ನು ಧ್ಯಾನಿಸುತ್ತಾ ಆಗಾಗ್ಗೆ ಕಣ್ಣುಗಳನ್ನು ತೆರೆದು ಮದ್ಯಪಾನವನ್ನು ಮಾಡಿ ಮತ್ತೆ ಕಣ್ಣುಗಳನ್ನು ಮುಚ್ಚುತ್ತಾ ಮದ್ಯದ ಪಾತ್ರೆಯನ್ನು ನೆಲದ ಮೇಲೆ ಚಚ್ಚುತ್ತಾ ಪದೇ ಪದೇ ತೇಗುತ್ತಾ ಕೂಗುತ್ತಾ ಮತ್ತೆ ಮತ್ತೆ ಮದ್ಯವನ್ನು ಕುಡಿಯುತ್ತಾ ಪಾತ್ರೆಗಳನ್ನು ಪಾತ್ರೆಯನ್ನು ಬಡಿಯುತ್ತಾ ದುಷ್ಟವಾದ ವಾಮಾಚಾರ ಪದ್ಧತಿಯನ್ನು ಅನುಸರಿಸಿ ಭೈರವ ಧ್ಯಾನವನ್ನು ಮಾಡುತ್ತಲಿದ್ದನು.
ಈ ರೀತಿಯಾಗಿ ಕ್ರಕಚನು ಧ್ಯಾನ ಮಾಡುತ್ತಲಿರಲು ಒಡನೆಯೇ ಕೈಯಲ್ಲಿ ನರಶಿರದ ಚಿಪ್ಪನ್ನು ಭಯಂಕರವಾದ ತ್ರಿಶೂಲವನ್ನು ಧರಿಸಿ ಪದೇ ಪದೇ ಹುಂಕಾರದಿಂದ ಆರ್ಭಟಿಸುತ್ತಾ ತನ್ನ ಜಟಾ ಮಧ್ಯದಿಂದ ಅದ್ಭುತವಾದ ಕೆಂಡಗಳನ್ನು ಉದುರಿಸುತ್ತಾ ಕೊರಳಿನಲ್ಲಿ ಮನುಷ್ಯರ ತಲೆಯ ಮಾಲೆಯನ್ನು ಧರಿಸಿ ಅತ್ಯಂತ ಭಯಂಕರವಾಗಿ ಉಗ್ರ ಭೈರವ ಮೂರ್ತಿಯು ಎದುರಿನಲ್ಲಿ ಗೋಚರವಾಯಿತು. ಹೀಗೆ ತನ್ನ ಎದುರಾಗಿ ನಿಂತಿರುವ ಭಯಂಕರವಾದ ಭೈರವ ಮೂರ್ತಿಯನ್ನು ಕ್ರಕಚನು ನೋಡಿ ಕಪಾಲಧರನಾದ ರುದ್ರನ ಪಾದ ಪ್ರದೇಶದಲ್ಲಿ ತನ್ನ ದೇಹವನ್ನು ಚಾಚಿ ನಮಸ್ಕರಿಸಿ ಎದ್ದು ಕೈಗಳನ್ನು ತನ್ನ ತಲೆಯ ಮೇಲೆ ಜೋಡಿಸಿಕೊಳ್ಳುವವನಾಗಿ, ಮಹಾನುಭಾವನಾದ ಪರಶಿವನೇ, ಈ ಸನ್ಯಾಸಿಯ ತಲೆಯನ್ನು ಕಡಿದುರುಳಿಸಿ ನಿನ್ನ ಭಕ್ತರಾದ ಕಾಪಾಲಿಕರನ್ನು ಸಂರಕ್ಷಿಸಬೇಕೆಂದು ದೈನ್ಯದಿಂದ ಪ್ರಾರ್ಥಿಸಿದನು. ಇಂತೆಂದ ಕ್ರಕಚನ ಮಾತುಗಳನ್ನು ಕೇಳಿ ಭೈರವ ಸ್ವಾಮಿಯು ಅತ್ಯಂತ ಕೋಪಾಟೋಪದಿಂದ ಆರ್ಭಟಿಸುತ್ತಾ ಕಂಗಳಲ್ಲಿ ಕೆಂಡಗಳು ಉದುರುತ್ತಲಿರಲು ಭಯಂಕರವಾದ ದೃಷ್ಟಿಯಿಂದ ಆ ಕಾಪಾಲಿಕಾಧಮನನ್ನು ನೋಡುತ್ತಾ, ಎಲವೋ ಪಾಪಾತ್ಮನೇ, ನನ್ನ ಅಂಶದಿಂದೊಡಗೂಡಿ ಶ್ರೀ ಶಂಕರ ಯತಿಯು ಲೋಕವನ್ನು ಉದ್ಧರಿಸುವುದಕ್ಕಾಗಿ ಅವತರಿಸಿ ಬಂದಿರಲು ಆ ಮಹಾತ್ಮನನ್ನು ಜರೆದು ಮಾತನಾಡುವೆಯಾ ಎಂದು ಮೃಡನು ಪದೇ ಪದೇ ಗರ್ಜಿಸಿದನು. ಜಗದ್ಹಿತಾರ್ಥವಾಗಿ ನನ್ನ ಪ್ರತ್ಯಕ್ಷ ರೂಪಿನಿಂದ ಅವತರಿಸಿರುವ ಪೂಜ್ಯನಾದ ಯತಿಶ್ರೇಷ್ಠನಿಗೆ ಅಪರಾಧವನ್ನೆಣಿಸಿದ ಪಾಪಾತ್ಮನಾದ ನಾಯಿಯೇ, ನೀನು ಭೂಮಿಗೆ ಭಾರವಾಗಿರುವೆ, ತೊಲಗು ಎಂದು ಭೈರವ ಮೂರ್ತಿಯು ತನ್ನ ಶೂಲದಿಂದ ಕ್ರಕಚನನ್ನು ತಿವಿದು ಆತನ ಶಿರವನ್ನು ಕಡಿದುರುಳಿಸಿ ಬಳಿಕ ಯತಿಕುಲ ಸಾರ್ವಭೌಮನಾದ ಶ್ರೀ ಶಂಕರನನ್ನು ಸನ್ಮಾನಿಸಿ ಕೊಂಡಾಡಿ ಆತನಿಂದ ಬೀಳ್ಕೊಂಡು ಮಹೋನ್ನತವಾದ ಕೈಲಾಸವನ್ನು ಕುರಿತು ತೆರಳಿದನು. ತರುವಾಯ ಮೃತನಾದ ಕ್ರಕಚನನ್ನು ಕಂಡು ಉಳಿದ ಕಾಪಾಲಿಕರೆಲ್ಲರೂ ಭಯಗ್ರಸ್ತರಾಗಿ ಶ್ರೀ ಶಂಕರ ಯತಿಗೆ ಕೈಮುಗಿದು ನಮಸ್ಕರಿಸಿ, ದಯಾಳುವಾದ ಯತಿಕುಲವರೇಣ್ಯನೇ, ನಮ್ಮಗಳಿಗೆ ಪ್ರಾಣದಾನ ಮಾಡಿ ಕಾಪಾಡಬೇಕು ಎಂದು ದೈನ್ಯದಿಂದ ಪ್ರಾರ್ಥಿಸುತ್ತಲಿರಲು ದಯಾ ಸಮನ್ವಿತನಾಗಿ ಯತಿಪತಿಯು ಈ ಕಾಪಾಲಿಕರ ಪಾಪಗಳನ್ನು ಪರಿಹರಿಸಿ ಇವರುಗಳನ್ನು ಶ್ರೀ ಶ್ರೀಕಂಠೇಶ್ವರನು ದಯೆಯಿಂದ ಸಂರಕ್ಷಿಸಲಿ ಎಂದು ಅನುಗ್ರಹಿಸಿದನು. ಇದರೊಂದಿಗೆ ಮೂವತ್ತ ನಾಲ್ಕನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.